ಇದು ಹಂಗೆ ವಿಡಿಯೋ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಇಲ್ಲಿ ಸೇರಿದ್ದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ.
ಹ್ಞೂ, ಆಗುತ್ತೆ.
ಸೊ ನಾವು ಸುಮಾರು ವರ್ಷಗಳಿಂದ ಯಾರೂ ಸೇರಿರಲಿಲ್ಲ. ಒಬ್ಬರೊಬ್ಬರು ಕಂಡ್ರು ದೂರ ದೂರ ಇದ್ದ ಇದ್ವಿ ಅನ್ನೋ ಥರ ಇರ್ತಿದ್ವಿ. ಇವತ್ತು ನಾವು ಬೆಂಗಳೂರಿನಿಂದ ತೋಟ ಆಗಿರ್ಬೋದು, ಆ, ನಮ್ಮ ಅರವಿಂದ್ ಆಗಿರ್ಬೋದು, ಇವತ್ತೆಲ್ಲ ಬಂದಿದ್ದಾರೆ. ನಾವು ವತಿಯಿಂದ ನಾವೆಲ್ಲ ಬಂದಿದ್ದೀವಿ. ಹಸನಲ್ಲಿ ಬಂದಿದ್ದಾರೆ, ನಮ್ಮ ಸರ್ ವಿಕ್ರಮ್ ಸರ್ ಬಂದಿದ್ದಾರೆ. ಸೊ ಎಲ್ಲ ಖುಷಿ ಆಗ್ತಾ ಇದೆ. ಆ, ನಮ್ಮ ವಿಕ್ರಮ್ ಅವರು ಹೇಳಿದಂಗೆ ಆ, ನಾವು ಸ್ವಲ್ಪ ಒಂದು ತಿಂಗಳಿಗಾದ್ರೂ, ಒಂದು ವಾರಕ್ಕಾಗಲಿ ಒಂದು ತಿಂಗಳಿಗಾದ್ರೂ ಒಬ್ಬೊಬ್ಬರ ಮನೆಗೆ ಒಂದು ಭೇಟಿ ನೀಡೋಂಥ ಒಂದು ವ್ಯವಸ್ಥೆ ಮಾಡ್ಕೊಂಡ್ರೆ ನಮ್ಗೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಆ, ನಮ್ಮಲ್ಲಿ ಸಂಸಾರದೊಳಗೆ ನಾವು ಹಲವಾರು ಬ್ಯುಸಿಯಾಗಿರ್ತೀವಿ, ಅದು ಒಂದು ಸೈಡ್. ನಮ್ಮ ಖುಷಿಗಾಗಿ, ನಮ್ಮ ಮಕ್ಕಳ ಖುಷಿಗಾಗಿ ನಾವು ಒಂದೊಂದು ಒಂದೊಂದು ವಾ ತಿಂಗಳಿಗೆ ಒಂದ್ಸಲ ಯಾರಿಗೋ ಒಂದು ಮನೆಗೆ ಭೇಟಿ ಆದೀವಿ ಅಂದ್ರೆ ನಮ್ಮ ಮಕ್ಕಳದ ಒಂದರಲ್ಲಿ ಬೆರೀತಾರೆ, ನಿಮ್ಮ ಮಕ್ಕಳು ಅದರಲ್ಲಿ ಬೆರೀತಾರೆ. ಸೊ ನಮಗೂ ಒಂದು ಖುಷಿ ಸಿಗುತ್ತೆ. ಸೊ ಅವ್ರ ಅಂದಂಗ ಅದೊಂದು ಪ್ರಯತ್ನ ಪಡೋಣ ಎಲ್ಲರೂ. ಸೊ ನಾನು ಈಗ ಗಟ್ಟಿ ಚಿನ್ನದ ಗಣಿಯಲ್ಲಿ ಈಗ ಮೇಟ್ ಫೋರ್ ಮ್ಯಾನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ, ಮೇಟ್ ಅಂತೇಳಿ. ಆ, ನಾನು ಮತ್ತೆ ವಿಕ್ರಮ್ ಸರ್ ಅವರ ತಮ್ಮ ಅವರ ಒಂದೇ ಕಡೆ ಕೆಲಸ ಮಾಡೋದು. ಸೊ ಇವತ್ತು ಪ್ರೆಸೆಂಟ್ ಆಗಿ ನಾನು ಮಲ್ಲಪ್ಪ ಶಾಪ್ಟಿನ ಕಾರ್ಯಕಾರಿ ಸಮಿತಿಯ ಸದಸ್ಯನಾಗಿ, ಅಂದರೆ ಈ ಮೊನ್ನೆ ಚುನಾಯಿತ ಪ್ರತಿನಿಧಿಯಾಗಿ ಆಯ್ಕೆ ಆಗಿದ್ದೀನಿ. ಹಂಗೆ ನನ್ನ ಕುಟುಂಬ ಅಂತ ಕೇಳಿದಾಗ ಆ, ನನ್ನ ತಾಯಿ ಮತ್ತು ತಂದೆ ಇಬ್ಬರೂ ಇಲ್ಲ. ಸೊ ಇವತ್ತಿನ ದಿನ ನಾನು ನನ್ನ ಕುಟುಂಬ ಮಾತ್ರ ಇರೋದು. ನಾನು ಒಬ್ಬನೇ ಮಗ, ನಿಮ್ಗೆ ಗೊತ್ತಿದ್ದಂಗೆ. ನನ್ನ ಅಕ್ಕ ತಂಗಿಯರು ಮತ್ತು ಅಣ್ಣ ತಮ್ಮಂದಿರು, ನಮ್ಮ ಸಣ್ಣಮ್ಮ ದೊಡ್ಡಮ್ಮ ಅವರೆಲ್ಲ ಅವ್ರ ಮಕ್ಕಳೆಲ್ಲ ಸುಮಾರು ಕುಟುಂಬ ಜಾಸ್ತಿ ಇದೆ ಅಟ್ಟಿ ಒಳಗೆ. ಸೊ ನನ್ನ ಕುಟುಂಬ ಅಂತ ತೆಗೆದುಕೊಂಡಾಗ ನನ್ನ ಕುಟುಂಬ ಮಾತ್ರ, ನಾನು, ನನ್ನ ಹೆಂಡತಿ ಮತ್ತು ನನ್ನ ಮೂರು ಮಕ್ಕಳು. ಆ, ಈಗಾಗಲೇ ಗೊತ್ತಿಂದ ನಿಮ್ಗೆ ಗೊತ್ತಿದ್ದಂಗೆ ನನ್ನ ಮಗ, ದೊಡ್ಡ ಮಗ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾನೆ ಫಸ್ಟ್ ಇಯರ್. ಸೊ ಚಿಕ್ಕ ಮಗು ಮ- ಮಗಳು, ಎರಡನೇ ಮಗಳು ಬಂದು ಎಂಟನೇ ಕ್ಲಾಸು, ಮೂರನೇ ಮಗು ಮಂಜುನಾಥ ಈಗ ಆರನೇ ಕ್ಲಾಸ್ನಲ್ಲಿ ಸ್ಟಡಿ ಮಾಡ್ತಾ ಇದ್ದಾನೆ. ಸೊ ನಿಮ್ಮೆಲ್ಲರ ಒಂದು ಆ ಆಶೀರ್ವಾದ ಆ ಮಕ್ಕಳ ಮೇಲಿದ್ದು ಇನ್ನೂ ಚೆನ್ನಾಗಿ ಅವರು ಓದ್ಲಿ, ಚೆನ್ನಾಗಿ ಬೆಳೀಲಿ ಅಂತೇಳಿ ನಿಮ್ಮೆಲ್ಲ ಆಶೀರ್ವಾದ ಅವ್ರ ಮೇಲೆ ಇರಬೇಕು ಅಂತ ಕೇಳಿಕೊಂಡು ಇವತ್ತಿನ ಸೇರಿದಕ್ಕೆ ಬಹಳ ಖುಷಿಯಾಗಿದ್ದೀನಿ. ಮತ್ತೆ ಇನ್ನೂ ಒಂದು ಸಲ ನಾವೆಲ್ಲರೂ ಸಿಮೆಂಟ್ ಸ್ಕೂಲ್ನಲ್ಲಿ ಮತ್ತೆ ಸೇರೋಣ ಅಂತ ಹೇಳಿಕೊಂಡು ನನ್ನ ಎರಡು ಅನಿಸಿಕೆಗಳನ್ನ ಹೇಳಿ ತಮ್ಮಲ್ಲಿ ಹಂಚ್ಕೊಂಡು ಇವತ್ತು ಮಾತು ಮುಗಿಸ್ತಾ ಇದ್ದೀನಿ.